ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪ್ರೈಮ್ ನ್ಯೂಸ್. ನಾನು ಹೇಮ್ಕುಮಾರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ವಿದೇಶದಿಂದ ವಾಪಸ್ ಬರುವಂತೆ ಮೊಮ್ಮಗನಿಗೆ ದೇವೇಗೌಡರ ಪತ್ರ. ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ ಎಂದು ಓಪನ್ ಲೆಟರ್. ಆಗ ಕಳಿಸಿ ಈಗ ನಾಟಕ ಮಾಡ್ತಾರೆ ಎಂದು ಸಿದ್ದು ಕೌಂಟರ್. ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡುವಂತೆ ಪಿಎಂಗೆ ಲೆಟರ್. ಭಾರತಕ್ಕೆ ವಾಪಸ್ ಬರುವಂತೆ ಕ್ರಮಕ್ಕೆ ಮನವಿ. ವಿದೇಶಕ್ಕೆ ಹೋದಾಗ ಕತ್ತೆ ಕಾಯ್ತಾ ಇದ್ರ ಅಂತ ಬಿಜೆಪಿ ಟಾಂಗ್. ಬರ ಪರಿಹಾರ ನಿರ್ವಹಣೆ ಬಗ್ಗೆ ಸಿಎಂ ಮೀಟಿಂಗ್. ಬರ ನಿರ್ವಹಣೆ ಮತ್ತು ಕೆಲಸದ ಕಡೆ ಗಮನ ಕೊಡಿ, ರೈತರ ಸಮಸ್ಯೆಗೆ ಸ್ಪಂದಿಸುವಂತೆ ಸಿಎಂ ಸೂಚನೆ. ರೇವ್ ಪಾರ್ಟಿಯಲ್ಲಿ ಮೋಜು ಮಸ್ತಿ ಜೊತೆ ಡ್ರಗ್ ಸೇವನೆ. 6 ಮಂದಿ ವಿರುದ್ಧ ಎಫ್ಐಆರ್, ಹಲವರಿಗೆ ನೋಟಿಸ್. 103ರ ಪೈಕಿ 86 ಮಂದಿಯ ರಿಪೋರ್ಟ್ ಪಾಸಿಟಿವ್. ಕರ್ನಾಟಕದಲ್ಲಿ ಚಿತ್ರಮಂದಿರಗಳ ಬಂದ್ ವಿಚಾರ. ಫಿಲ್ಮ್ ಚೇಂಬರ್ನಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್. ಚಿತ್ರರಂಗದ ಪ್ರಮುಖ ನಿರ್ಮಾಪಕರು ಸಭೆಯಲ್ಲಿ ಭಾಗಿ.